ಸ್ವಾಮೀಜಿ, ಇತ್ತೀಚೆಗೆ ಬೆಂಗಳೂರಿನ ಒಬ್ಬರ ಅಮ್ಮ ನನಗೆ ಕಾಲ್ ಮಾಡಿ ಸಿಕ್ಕಾಪಟ್ಟೆ ಅಳುತ್ತಾ ಅಳುತ್ತಾ ನನ್ನ ಮಗ ಡ್ರಗ್ ಅಡಿಕ್ಟು, ಏನು ಮಾಡಬೇಕು ಅಂತ ಕೇಳಿದರು. ಏನ್ ಹೇಳಲಿ ಸ್ವಾಮೀಜಿ ಅವರಿಗೆ?
ನಮ್ಮ ದೇಶದ ತಂದೆ ತಾಯಂದಿರಿಗೆ ಮಕ್ಕಳನ್ನು ಬೆಳೆಸೋದು ಹೇಗೆ ಅಂತ ಲಕ್ಷಕ್ಕೊಬ್ಬರಿಗೂ ಗೊತ್ತಿಲ್ಲ. ತಪ್ಪು ತಂದೆ ತಾಯಂದಿರದ್ದು. ಈ ದೇಶದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಲ್ಲ, ಈ ದೇಶದಲ್ಲಿ ದಡ್ಡ ಮಕ್ಕಳು ಹುಟ್ಟಲ್ಲ. ಆ ಕಡೆ ತಂದೆ ತಾಯಿ, ಈ ಕಡೆ ಶಿಕ್ಷಣ ವ್ಯವಸ್ಥೆ, ಸಮಾಜದ ಕೆಲವರು ಹಿರಿಯರು, ಇವರೆಲ್ಲ ಸೇರಿಕೊಂಡು ದೇವತೆಗಳಂತಹ ಮಕ್ಕಳನ್ನ ದೆವ್ವಗಳಂತಹ ಮಕ್ಕಳನ್ನಾಗಿ ಪರಿವರ್ತನೆ ಮಾಡುವುದರಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ಗೃಹ್ಯ ಸೂತ್ರಗಳು ಅಂತಿದೆ. ತಾಯಿ ಗರ್ಭ ಧರಿಸಿದ್ದಾಗ 9 ತಿಂಗಳು ಹೇಗೆ ಬದುಕಬೇಕು ಅಂತಿದೆ. ಮ್ಯಾರೇಜ್ ಅನ್ನೋದು ಇಂಡಿಯಾದಲ್ಲಿ ಪರ್ಸನಲ್ ಅಲ್ಲ, it is a social program. ನಾನು ನನಗೆ ಬೇಕಾದ ಹುಡುಗಿ ಮದುವೆ ಆಗ್ತೀನಿ ಅಂದ್ರೆ ನಾನು ರಾಜನಾದ್ರೆ ಜೈಲಿಗೆ ಹಾಕ್ತೀನಿ ಅವನನ್ನು. ನಾನು ಬೇಕಾದ ಹುಡುಗನ ಮದುವೆ ಆಗ್ತೀನಿ, ಅವಳನ್ನು ಜೈಲಿಗೆ ಹಾಕ್ತೀನಿ. ನಾಳೆ ನಿನ್ನ ಹೊಟ್ಟೆಯಲ್ಲಿ ವೀರಪ್ಪನ ಹುಟ್ಟಿದ್ರೆ ನಿಮ್ಗಿಬ್ಬರಿಗೆ ಕಾಟ ಕೊಡಲ್ಲ ಅವನು, ನಮ್ಮನ್ನೆಲ್ಲ ಸಾಯಿಸ್ತಾನೆ. ನೀನು ಯಾರು ಮದುವೆ ಆಗಬೇಕು ಯಾರು ಮದುವೆ ಆಗಬಾರ್ದು ಅಂತ ಸಮಾಜ ನಿರ್ಧರಿಸುವ ಹಕ್ಕು ಸಮಾಜಕ್ಕಿದೆ. ಇಲ್ಲಾಂದ್ರೆ ಮದುವೆ ದಿನ 100 ಜನರನ್ನು ಯಾಕೆ ಸೇರಿಸ್ತಾರೆ? ಈ ಹುಡುಗಿ ಇಂಥವಳು, ಇವರ ಅಮ್ಮ ಅಂತವಳು, ಅವ್ರ ತಾಯಿ ತಂದೆ ಇಂಥವ್ರು, ಅವ್ರ ಬಯೋಡಾಟಾ ಕೊಡ್ತಾರೆ 3 ತಲೆಮಾರಿಂದು. ಆ ಹುಡುಗಂದು ಬಯೋಡಾಟಾ ಕೊಡ್ತಾರೆ. ಆವಾಗ ಯಾರೋ ಒಬ್ಬರು ಕೈನಲ್ಲಿ ತೆಂಗಿನಕಾಯಿ ತಗೊಂಡು ಅಲ್ಲಿ ಕುಳಿತಿರೋ ಒಂದು 100 ಜನ ಹಿರಿಯರಿಗೆ ತಗೊಂಡು ಹೋಗ್ತಾರೆ. ಮುಟ್ಟಿ okay, we have given our consent, okay ಕೊಡ್ತಾರೆ. ಅಲ್ಲಿ ಯಾರಾದ್ರೂ ಒಬ್ಬರು ನಾನು ಓಕೆ ಕೊಡಲ್ಲ ಅಂದ್ರೆ ಇದು ನಿಲ್ಬೇಕು, ನಿಲ್ಲುತ್ತೆ, ನಿಲ್ತಿತ್ತು. ಮಗು ಹುಟ್ಟಿದ ಮೇಲೆ ಯದ್ವಾ ತದ್ವಾ ಬದುಕೋದಲ್ಲ. ಸೈಕಾಲಜಿನಲ್ಲಿ, ಚೈಲ್ಡ್ ಸೈಕಾಲಜಿನಲ್ಲಿ ಒಂದು ಚಾಪ್ಟರ್ ಬರುತ್ತೆ, the little eyes are watching you. ಪುಟ್ಟ ಕಣ್ಣುಗಳು ಗಮನಿಸ್ತಾ ಇದೆ, ಕೇರ್ಫುಲ್ ಆಗಿ ಬದುಕಿ. ಮಕ್ಕಳು ಮನೆಯಲ್ಲಿದ್ದಾಗ ತಂದೆ ತಾಯಿ ಗಂಡ ಹೆಂಡತಿಯರಂತೆ ವರ್ತಿಸಬಾರದು, ತಂದೆ ತಾಯಿಯರಂತೆ ವರ್ತಿಸಬೇಕು. ದಂಪತಿಗಳಾಗಬಾರದು, ಗೃಹಸ್ಥರಾಗಬೇಕು. ಮಕ್ಕಳ ಮುಂದೆ ತಂದೆ ತಾಯಿ ಅಳಬಾರದು, ಜಗಳ ಆಡಬಾರದು, ತಮಗೆ ಜೀವನದಲ್ಲಾದ ಹಿನ್ನಡೆಗಳ ಬಗ್ಗೆ ಚರ್ಚೆ ಮಾಡಬಾರದು, ಸಿನಿಮಾದವನನ್ನು ಹೊಗಳಬಾರದು, ಶ್ರೀಮಂತರನ್ನು ಹೊಗಳಬಾರದು. ಹೊಗಳಬೇಕಾದ್ದು ತಪಸ್ವಿಗಳನ್ನ, ಹೊಗಳಬೇಕಾದ್ದು ರಾಷ್ಟ್ರ ಕಟ್ಟಿದ ಮಹಾತ್ಮರನ್ನ, ತಪಸ್ಸು ಮಾಡಿ ಜಗತ್ತಿಗೆಲ್ಲ ಒಳಿತು ಮಾಡುವುದಕ್ಕೆ ಪ್ರಾಣತ್ಯಾಗ ಮಾಡಿದ ಮಹಾತ್ಮರನ್ನ ಮಕ್ಕಳ ಮುಂದೆ ಹೊಗಳಬೇಕಾದ್ದು. ಅದಕ್ಕೋಸ್ಕರವೇ ನಮ್ಮಲ್ಲಿ ಮಕ್ಕಳ ಮುಂದೆ ರಾಮಾಯಣದ ಕತೆ ಹೇಳ್ತಿದ್ರು, ಸಾಧು ಸನ್ಯಾಸಿಗಳ ಕತೆ ಹೇಳ್ತಿದ್ರು, ವಿಶ್ವೇಶ್ವರಯ್ಯನವ್ರ ಕತೆ ಹೇಳ್ತಿದ್ರು ನಮ್ಗೆ. ರಾಧಾಕೃಷ್ಣನ್, ವಿಶ್ವೇಶ್ವರಯ್ಯ, ಶಂಕರಾಚಾರ್ಯರು, ರಾಮ, ಇವ್ರು ಬಿಟ್ರೆ ಬೇರೆಯವರೇ ಗೊತ್ತಿಲ್ಲ ನಮಗೆ.
ಇದೇನನ್ನೂ ಅನುಸರಿಸದೆ ಮಗ್ಗ ಡ್ರಗ್ ಅಡಿಕ್ಟ್ ಆಗ್ತಾನೆ, ಕ್ವೈಟ್ ನ್ಯಾಚುರಲ್. ಸ್ವಾಮಿ ಚಿನ್ಮಯಾನಂದರು ಹೇಳ್ತಾ ಇದ್ರು, Indian youth are not useless, they are usedless. They are not hopeless, they are hopeless. Therefore instead of going to divine centres, they are going to wine centres. ಏನು ಟ್ರೈನಿಂಗ್ ಕೊಟ್ರಿ ನೀವು ಅವ್ರಿಗೆ? ಒಂದು ಮಗುವನ್ನು ಬೆಳೆಸೋದು 20% ಜನರಿಗೂ ಅದು ಗೊತ್ತಿಲ್ಲ. ಯಾಕೆ? ಇವ್ರಿಗೆ ಗೊತ್ತೇ ಆಗಲ್ಲ ಭಾರತೀಯರಿಗೆ. ಇವ್ರಿಗೆ 6 ತಿಂಗಳಲ್ಲಿ ದುಡ್ಡು ಡಬಲ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. 6 ತಿಂಗಳಲ್ಲಿ ದುಡ್ಡು ಡಬಲ್ ಮಾಡ್ತೀವಿ, ಮನೆಯಲ್ಲಿರೋ ಅಡಿಗೆ ಮನೆ ಪಾತ್ರೆಗಳನ್ನು ಮಾರಿ ದುಡ್ಡಿಡ್ತಾರೆ ತಗೊಂಡೋಗಿ. ಯಾರೋ ಪುಕ್ಕಟೆ ಕೊಡ್ತಾರಂತೆ ಬನ್ನಿ, ಶೀರ್ಷಾಸನದಲ್ಲಿ ನಡ್ಕೊಂಡು ಹೋಗ್ತಾರೆ. ಇಂಥದ್ದು ಬಿಟ್ರೆ ಈ ಮಂಕು ಭಾರತೀಯರಿಗೆ, ಮಂಕಣ್ಣುಗಳಿಗೆ ಏನೂ ಹೋಗ್ಲಿಕ್ಕೆ. ವಿವೇಕಾನಂದರು ಓಡಾಡೋ ಕಾಲದಲ್ಲಿ ಹೇಳ್ತಿದ್ರು, ಅವರು ಭಾರತೀಯರನ್ನ ಡಿಸ್ಕ್ರೈಬ್ ಮಾಡಿದ್ದು ಹೇಗೆ, ವರ್ಣಿಸಿದ್ದು ಹೇಗೆ ಅಂದ್ರೆ, ಉಸಿರಾಡುವ ಹೆಣಗಳು. ಭಾರತೀಯರು ಯಾರು? ಉಸಿರಾಡುವ ಹೆಣಗಳು. ಬುದ್ಧಿನೇ ಇಲ್ಲ ಇದಕ್ಕೆ, ಬುದ್ಧಿನೋದೇ ಇಲ್ಲ. Breathing corpses, encrustations of ignorance, ಅಜ್ಞಾನದ ಮುದ್ದೆಗಳು, ಲಂಪ್ಸ್ ಆಫ್ ಕ್ಲೇ, ಮಣ್ಣಿನ ಬೊಂತೆಗಳು. What can I expect from them? ಇಂಥವರಿಂದ ನಾನೇನು, ಓ ಜಗನ್ಮಾತೆ, ಒಬ್ಬ ಮನುಷ್ಯನನ್ನಾದರೂ ಕಳಿಸ್ಲಿಲ್ಲ ನನ್ನ ಹತ್ರ ಅಂದ್ರೆ ನಾನು ಹೇಗೆ ಕೆಲಸ ಮಾಡಲಿ ಇಂಥವ್ರನ್ನೆಲ್ಲ ಇಟ್ಕೊಂಡು? ಗೃಹ್ಯ ಸೂತ್ರಗಳು ಬರೆದಿದ್ದು ಬುದ್ಧ ಪೂರ್ವ 1000 ವರ್ಷಗಳ ಹಿಂದೆ. ಹುಡುಗಿಯೊಬ್ಬಳು ಗರ್ಭಿಣಿಯಾದಾಗ 9 ತಿಂಗಳು ಹೇಗೆ ಬದುಕಬೇಕು? ಅವಳು ಬದುಕಿಲ್ಲ, ಆ ಡ್ರಗ್ ಅಡಿಕ್ಟ್ ತಾಯಿ ಬದುಕಿಲ್ಲ. ಅವರೂರಲ್ಲಿ ರಾಮಕೃಷ್ಣಾಶ್ರಮ ಇದೆ ಬೆಂಗಳೂರಲ್ಲಿ, ಅಪ್ಪಿ ತಪ್ಪಿಯೂ ಹೋಗಿಲ್ಲ ಅವಳು. ಅವಳು ಹೋಗಿದ್ದು ವಿದ್ಯಾರ್ಥಿ ಭವನ್, ವುಡ್ಲ್ಯಾಂಡ್ಸ್ ಹೋಟೆಲ್, ಆ ಥಿಯೇಟ್ರು, ಈ ಥಿಯೇಟ್ರು, ಈ ಸರ್ಕಸ್ಸು, ಆ ಸರ್ಕಸ್ಸು. ಮಾಡಬಾರದ್ದು ಮಾಡಿದಾಗ ಆಗಬಾರದ್ದು ಹಾಗೆಯೇ ತೀರುತ್ತದೆ. ಲೈಫು ಸರ್ಕಸ್ ಅಲ್ಲ, ಲೈಫು ತಪಸ್ಸು. ಯದ್ವಾ ತದ್ವಾ ಬದುಕ್ತಾ ಇರೋರ್ನ ನಮ್ಮ ಹತ್ರ ಇಟ್ಕೊಳ್ಳೋ ಹಾಗಿಲ್ಲ. ಯಾಕೆ? ಹೋಗ್ಬಿಡುತ್ತೆ, ನಮ್ಮ ಮಕ್ಕಳು ಹಾಳಾಗ್ತಾರೆ ನಿಮ್ಮ ಮಕ್ಕಳಿಂದ. ಆದ್ದರಿಂದ ತಾಯಂದ್ರಿಗೆ ನಾನೊಂದು ಮಾತು ಹೇಳ್ತೇನೆ, ನೀವು ಪ್ರೈಮ್ ಮಿನಿಸ್ಟರ್ ಆಗುವ ಅವಶ್ಯಕತೆ ಇಲ್ಲ. Men can become prime ministers. ನೀವು ಸೈಂಟಿಸ್ಟ್ ಆಗುವ ಅವಶ್ಯಕತೆ ಇಲ್ಲ. ಆಗಿ, ಬೇಡ ಅಂತ ಅನ್ನಲ್ಲ, ಆದ್ರೆ ಅದೇನು it is not essential. Men can become scientist. There is one thing which men can never accomplish, that is motherhood. ಗಂಡಸು ನೀವು ಮಾಡಿದ್ದೆಲ್ಲ ಮಾಡ್ತಾನೆ. ತಾಯಿತನ, ತಾಯಿಯ ಆರೈಕೆ, ತಾಯಿಯ ರಕ್ಷಣೆ, ಮಮತೆಯ ಮಡಿಲು, ಮಮತೆಯ ಮಡಿಲಿನಲ್ಲಿ ಮಗುಗೆ ಏನ್ ಸಿಗಬೇಕು, ಅಪ್ಪ ಏನು ಮಾಡಿದ್ರು ಕೊಡೋಕ್ಕಾಗಲ್ಲ. ಯಾವ ದೇವತೆಯು ಜಗತ್ತಿನಲ್ಲಿ ಕೊಡೋಕ್ಕಾಗಲ್ಲ. ಯಾರೋ ಕೋಟಿಗೊಬ್ಬ ಮಹಾಗುರು ಸಿಕ್ಕಿದ್ರೆ ರಾಮಕೃಷ್ಣರಂತ ಗುರುಗಳು ಅವ್ರು ಕೊಡ್ಬೋದೇ ಹೊರತು ಇನ್ನು ಯಾರಿಗೂ ತಾಯಿಯ ಸ್ಥಾನವನ್ನ, mother has no substitute, gods cannot be a substitute for her. ಅಷ್ಟು ಪ್ರೆಷಿಯಸ್ ಅಂತಹ ಉನ್ನತ ಸ್ಥಾನ ತಾಯಿ ಅನ್ನೋ ಸ್ಥಾನ. ಅದನ್ನು ಬಲಿಕೊಟ್ಟು ನೀವು ಪ್ರೈಮ್ ಮಿನಿಸ್ಟರ್ ಆಗೋದು ಬೇಡ. ಅದನ್ನ ಮಾಡಿಕೊಂಡು ಪ್ರೈಮ್ ಮಿನಿಸ್ಟರ್ ಆಗಿ ಮತ್ತೊಂದಾಗಿ ನಿಮ್ಮಿಷ್ಟ, ನಿಮ್ಮ ಪ್ರಗತಿಗೆ ನಾವು ಅಡ್ಡ ಬರಲ್ಲ. ಅದನ್ನು ಬಲಿ ಕೊಟ್ಟು ಮಾಡೋದಲ್ಲ. ಯಾಕೆ ಬೇಕಾದ್ ನೀವಾಗಿದ್ರು ನಿಮ್ಮ ಮಗ ಒಬ್ಬ ಧೂರ್ತ ಆದ್ರೆ ಜನ, ಸಮಾಜದ ಜನ ಆಡ್ಕೊಳ್ತಾರೆ, ಅವಳ ಮಗಳೇ ಹೀಗಿದ್ದಾನೆ, ಅವಳು ಏನ್ ಮಾಡ್ತಾಳೆ ಬಿಡು, ಅವಳ ಮಗಳೇ ಹೀಗಿದ್ದಾಳೆ, ಅವಳೇನ್ ಹೇಳ್ತಾಳೆ ಪ್ರಪಂಚಕ್ಕೆ. ಆದ್ದರಿಂದ ಇದು ಬಹಳ unfortunately India is very much suffering because of the incompetence on the part of parents. ಹಾಗಂತ ಹೇಳಿ ನಾನು ಅವಳು ತಪ್ಪು, ನಿನ್ನ ಲೈಫ್ ಮುಗೀತು ಅಂತ ನಾ ಹೇಳಲ್ಲ. ಅಲ್ಲೇ ರಾಮಕೃಷ್ಣಾಶ್ರಮ ಇದೆ, ಸ್ವಾಮೀಜಿಗಳ ಹತ್ರ ಕರ್ಕೊಂಡೋಗಿ ವಿವೇಕಾನಂದ ಬಾಲಕ ಸಂಘ, ವಿವೇಕಾನಂದ ಯುವಕ ಸಂಘ ಇತ್ಯಾದಿಗಳ ಕಡೆ ಕರ್ಕೊಂಡು ಹೋದ್ರೆ ಅಲ್ಲಿ ಒಳ್ಳೊಳ್ಳೆ ಬ್ರಿಲಿಯಂಟ್ ಬಾಯ್ಸ್ ಇರ್ತಾರೆ. ಆ ಸದ್ಗುಣ ಸಾಮರ್ಥ್ಯಗಳಲ್ಲಿ ಜಗತ್ತಿಗೆ ಕಾಂಪೀಟ್ ಮಾಡುವಂತಹ ಮಕ್ಕಳು ಪುಣ್ಯವಶಾತ್ ರಾಮಕೃಷ್ಣಾಶ್ರಮದ ಬಾಲಕ ಸಂಘಗಳಲ್ಲಿ, ನಮ್ಮ ಆಶ್ರಮದಲ್ಲೇ ಅಂತ ಹುಡುಗರು ಬೇಕಾದಷ್ಟು ಬಂದು ಹೋದರು. ಕೂಲಿ ಆಗ್ಬೇಕು ಅಂತಿದ್ದವರೆಲ್ಲ ಒಂದೊಂದು ಫಸ್ಟ್ IPS ಮಾಡೋದು, ಹಾರ್ವರ್ಡ್ ಅಲ್ಲಿ ರೋಡ್ಸ್ ಸ್ಕಾಲರ್ಶಿಪ್ ತಗೊಳ್ಳೋದು, ಇದೆಲ್ಲ ಆಗಿ ಹೋದ್ರು ಹಳ್ಳಿ ಹುಡುಗರು.